ವಿಚಾರ ಆಗಲಿಲ್ಲ.
ಹೌದಾ?
ಇವರ್ಯಾರು ಆ ಭಗವತ?
ಅವರಾದ್ರೂ ದೊಡ್ಡ ರಾಜ ಅಂತ ತೋರುವರು ಇನ್ನೊಂದು ವೇಳೆದಲ್ಲಿ ಬಿರ್ದಾಳ ಹಾಕಿ ಮಾತಾಡಿಸುವಂತ ಬೇರೆ ಸುಂದರ ಸಾರಥಿ.
ಹೋ ಹೋ ಸ್ವಾಮಿ, ಪದವಿಯಲ್ಲ ಮೀನ ಮನೆಗಿರಿಗೂ ಹುಲಿಯು ಇರಿಗಂಜಿ ಬಡಿಬಿದ್ದಂತೆ ತಳಮಳಗೊಂಬುವ ಕಾರಣವೇನು? ನಳಿ ನಜಿರ ನಿಮ್ಮ ಶೌರ್ಯ ಪ್ರತಾಪದೋಳು ಹೆಂಡ ವೈರಿಗಳ ಗಂಡ ಪುಂಡ ಪರಾಕ್ರಮ ಮಹಾವೀರರಂತೆ ಕಾವು.
ಹಾ.
ವೀರಗಂಭೀರನೇ ಬಂದವರು ತಾವುದ ರಾಜ ರಡ್ಕೊಡ್ ತೇಜ.
ಬಲ ಎಲೈ ಚಟುಲ ಪಟುತ್ತರ ಮನ ಭಯ, ಭದ್ರ ಮಂಟಪಕ್ಕೆ ಬಂದು ತಟಿತ ಸಭಾ ಕೋಟಿ ಶಿವನ ದಯ, ಪಿತನರ ತುಟಿ ಮಿಸುಕನೆ ಕಟುವಾಗಿ ಕರ ಪುಟ್ಟನಾಗಿ ಒಡೆಯರಿಗೆ ದಾರೆಂದು ಕೇಳುವ ನೀನು ದಾವನಲೈ ಸೇವಕ ಭಯತ್ರಣಿ ಪಾವಕ.
ಹಾ ಹಾ ಹೌದೋಡಿ. ಹೋ ಹೋ ದೇವ, ನಾನು ದಾರಂದರೆ ಹಾದಿಯಲ್ಲಿ ನಿಂತು ಹಾಸಿ ಒಯ್ಯುವ, ಬೀದಿಯಲ್ಲಿ ನಿಂತು ಬಿಚ್ಚಿ ಹೇಳುವ, ಆಟದಲ್ಲಿ ನಿಂತು ವಿಚಾರಿಸುವ ವಿಚಾರನಾದರಿಗೆ ಸುಂದರ ಸಾರಥಿ ಸಾರಥಿ ಅನ್ನೋರು ತಾವುದಾರ ದೇವ ದಿವ್ಯ ಪ್ರಭಾವ.
ಬಲ ಎಲೈ ಸಾರಥಿ, ನಾನು ದಾರೆಂದರೆ ಪಾಪದ ಭೂಮಂಡಲ ಸಂಚಿತ ಸ್ವರಗಳನ್ನು ತನ್ನೊಳಗೆ ಏಕ ಮಾಡಿ ಪುಣ್ಯಶೀಲ ಜಲ ಪ್ರಳಯದೋಳು ಇಂದ್ರ ಎಂಬುವುದೊಂದು ಪಟಪತ್ರದ ಮೇಲೆ ಪಂಚತತ್ವದಿಂ ತಳತಳಿಪ ತೇಜೋಮಯ ಜನನಾಂಬಿ ಕಮಲದಿಂ ನಾಲ್ಕು ವೇದ ಪಠಿಸುತ್ತ ರಜೋಗುಣ ವಶಿಷ್ಠನಾದ ಸತ್ಯಲೋಕಾಧಿಪತಿ ಬ್ರಹ್ಮದೇವನೆಂದು ತಿಳಿಯಲೈ ಸಾರಥಿ ಸಾರು ಎನ್ನ ಕೀರತಿ.
ಹಾ ಅದೇ ಕೇಳಿದವ್ರಿ. ಹಾ ಹಾ ಹೌದು ನೋಡ್ರಿ. ಹಾ ಆದರೆ ಬಹಳ ಸಹಜವಾಯಿತು. ಈ ಕುಳಿತಂತ ಜನರಿಗಾದರೂ ಬಹು ರಮ್ಯವಾಗಿ ತೋರಿತ್ತು. ತಾವು ಇರುವ ರಾಜ್ಯ ಮಂದಿರ ಬಿಟ್ಟು ನೆರೆದರು ಸಭಾಲಯಕ್ಕೆ ಒಂದು ಕಾರಣ ಏನ್ರಿ ಬುದ್ಧಿ?
ಬಲ ಎಲೈ ಸಾರಥಿ, ನಮ್ಮ ದೇವ ಮಂದಿರವನ್ನು ಬಿಟ್ಟು ನಡೆದಿರುವಂತಹ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ತಮ್ಮ ತಮ್ಮ ಸತಿಯರ ನಾಮಾಂಕಿತ ತುದಿನಾಲಿಗೆ ಮೇಲಿದ್ದರೂ ಹೇಳತಕ್ಕದ್ದು.
ಹಾ ಅದೇ ಕೇಳಿದವ್ರಿ. ಹಾ
ಆದ ಕಾರಣ ನೀನೇ ವಿಚಾರ ಮಾಡು ಕಂಡಿಯ ಸಾರಥಿ ಸಾರು ಎನ್ನ ಕೀರತಿ.
ಬಂದರೆ ಬಹಳ ಸಹಜ ತಂದೆ ಮೋಡ್ತಾರೆ. ಹೊಡಿ ಹೊಡಿ. ಬಂದವರು ತಾವುದಾರ ಮಾತಾಯಿ ಹೋ ಹೋ ಎಂದು ವಿಚಾರಿಸುವೆ. ಹೋ ಹೋ ಸಂಗೀತಗಾರರೇ, ಇವರಾದರೂ ಒಂದು ವಿಚಾರ ಮಾಡಿದ್ರೆ ವಿಚಾರ ಆಗಲಿಲ್ಲ.
ಆ
ಇವ್ರ್ಯಾರು ಆ ಭಾಗವತ?
ಅವರ ದೊಡ್ಡ ದೇವತಾ ಸ್ತ್ರೀಯರಂತೆ ತೋರು ಇನ್ನೊಂದರಲ್ಲಿ ಮೃದವಳಾಕಿ ಮಾತಾಡ್ತಾರೆ ಸುಂದರ ಸಾರಥಿ.
ಹೇ ಎಮ್ಮ ಜನರೇ, ಉಳಿ ರಾಜ ಮುಖ್ಯ ನೀರಾಜ್ಯ ರೇತಿನ ಗಜರಾಜ್ಯ ಗಮನ ರಾಜ್ಯರು ರಾಜ ಸತಿಯರ ಸರಿಯಲ್ಲ. ಐಶ್ವರ್ಯ ಒಟ್ಟಿತ್ತು ಮೂರು ಲೋಕಗಳೆಲ್ಲ ಹರನಾಡಿ ಶ್ರೀ ಗೌರಿ ಪಾರ್ವತಿ ಉತ್ತಾರಲ್ಲ. ಮರ್ಕಟ ಸೈನ್ಯ ಹನುಮಂತ ಜಾಮವಂತನು ತಾನಲ್ಲ, ಕಾಮನ ಸತಿಯಲ್ಲ, ಭೀಮನ ಸತಿಯಲ್ಲ, ಸಾರಸರ ಸತಿಯರ ಸರಿಯಲ್ಲ, ರಂಗರಾಜನ ಸತಿಯಲ್ಲ, ವೀರರ ಜಗವೆಲ್ಲ ನಾರಿಯ ರೂಪ.
ಹೌದು ನೋಡ್ರಿ. ಹಾ
ನಿರ್ಮೇಷಿದ ಪುತ್ತಳಿಯಂತೆ ಬ್ರಹ್ಮ ಹರಿಹರನೆಲ್ಲ ವರ ಮುನಿತಮಕ್ಕೆ ಭರದಿಂದ ಬಂದು ಕುಳಿತವನು ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಎಳೋ ಅಪ್ಪಯ್ಯ, ನಮ್ಮನ್ನು ಕೇಳುತ್ತಿರುವನು ನೀರುದಾರು ಕಂದ ಎನ್ನ ಮನಕ್ಕೆ ಆನಂದ.
ಹೇ ಎಮ್ಮ ಜನನಿಯೇ, ನಾನು ದಾರಂದರೆ ಕಳೆಯುಳ್ಳ ಎಳಿ ಪಾಲಗಳನ್ನು ಥಳ ಥಳಿಸುತ್ತ ಕಾಂತಿಗಳನ್ನು ಕಳೆಯುವ ತಾಳಕ್ಕೆ ಎಂಬ ಚಕ್ರ ಬದಲಾದ ಸುಳಿವಿಲ್ಲ.
ಹಾ ಹಾ
ಜಳಿ ಜಳಿ ಪತಾಳ ಮರಕ್ಕಳು ಜನ ಒಳಿಪದ ನಿಮ್ಮಂತ ನಳನಾಥಿಯರಿಗೆ ವಿನಯದಿಂದ ವಿಚಾರಿಸುವ ವಿಚಾರಣಾದರಿಗೆ ಸುಂದರ ಸಾರಥಿ ಸಾರಥಿ ಎನ್ನುವರು.
ಹಾ
ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಪಾ ಸಾರಥಿ ನಾರದಾರಂದರೆ ಶ್ರೀಮಂತ ಸಮಸ್ತ ಮುರನಿಕರದಿಂ ಪೂಜಿತ ನಾದ ಸತ್ಯಲೋಕನಾಥ ಭಯನ ದಾತ ವಿದ್ಯಾದಾತನ ರಾಣಿ ಸುಶ್ರೇಣಿ ಪಣಿವೇಣಿ ನಾಮಾಂಕಿತನಾದ ಪತ್ನಿಯಾದ ಸರಸ್ವತಿ ದೇವಿಯೆಂದು ಗ್ರಹಿಸಪ್ಪ ನಂದನಾಗ್ರಣಿ ಭಕ್ತ ಚಿಂತಾಮಣಿ.
ಹಾ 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 ಹೌದು ನೋಡಿ. ಹಾ ಸರಸ್ವತಿ ದೇವಿ ಆದರೆ ಬಹಳ ಸೇತು ಅಲ್ಲೇ ಬೋರ್ತಾರೆ.
ದಯವಿಟ್ಟು ಪಾತ್ರಧಾರಿಗಳು, ಆಡಕ್ಕಿಯವರು, ತಬಲಾಜಿ ಮಾಸ್ಟರ್ಗಳನ್ನು ಬಿಟ್ಟು ಉಳಿದವರೆಲ್ಲ ದಯವಿಟ್ಟು ಕೈ ಜೋಡಿಸಿ ಹೇಳ್ತೇವೆ. ಥಿಯೇಟರ್ನಾಗ ಪಾತ್ರಧಾರಿಗಳಿಗಿಂತ ಹೆಚ್ಚು ನಾವೇ ಆಗಿದ್ದೀವಿ. ದಯವಿಟ್ಟು ಹಿಂದ್ಗಡೆ ಹೋರಿ, ಇಲ್ಲ ಮುಂದ್ಗಡೆ ಬರ್ರಿ. ದಯವಿಟ್ಟು ಯಾರು ನಿಲ್ಬೇಡ್ರಿ, ಮಗ್ಗಕ್ಕೆ ನಿಂದ್ರಬೇಡ್ರಿ, ಹಿಂದೆ ನಿಂದ್ರಬೇಡ್ರಿ, ದಯವಿಟ್ಟು ಹೇಳಕತ್ತಿದ್ದೇವು.
ಬಂದವರು ತಾವುದಾರು ಸ್ವಾಮಿ ಓ ಓ ಎಂದು ವಿಚಾರಿಸುವೆ. ಓ ಓ ಸಂಗೀತಗಾರನೇ, ಇವರಾದರೂ ಒಂದೆರಡು ವಿಚಾರ ಮಾಡಿದರೆ ವಿಚಾರ ಆಗಲಿಲ್ಲ.
ಹಾ, ಹೌದು ನೋಡ್ರಿ,
ಇವರಾದ್ರು ಆ ಭಗವಂತ.
ಅವರಾದ್ರೂ ದೇವತಾ ಪುರುಷರಂತೆ ಕಾಂಬರು ಇನ್ನೊಂದು ಬಿರುದಾಳಿ ಹಾಕಿ ಮಾತಾಡ್ಸಂದ್ರ ಸುಂದರ ಸಾರಥಿ.
ಓ ಓ ಸ್ವಾಮಿ, ಹುಡುಗನ ಹುರುಪದಲ್ಲಿ ನಡಿಗೆ ನೆನಪಿನಲ್ಲಿ ಗೆಜ್ಜೆ ಕಟ್ಟ್ಯಾರ ಕಾಲಿನಲ್ಲಿ ಚಿತ್ತದಲ್ಲಿ ವೈರಿಯನ್ನು ಕಡಿಯುತ್ತಾನೆ ಒಂದು ಕೂಸು ಸರ್ವರಿಗೆ ಮುದ್ದು.
ಹಾ ಹಾ
ತಾವುದಾರ ಕಂದ ಲೋಕಕ್ಕೆ ಆನಂದ.
ಭಲೈಯಲೈ ಸಾರಥಿ ನಾನು ದಾರೆಂದರೆ
ಹಾ
ಭಕ್ ಭಕ್ತಿಯಿಂದ ಭಕ್ತ ಶಕ್ತನಾಗಿ
ಹಾ
ಬಂದವರಿಗೆ ದಾರೆಂದು ಕೇಳುವ ಮಾನವ ನೀನು ದಾರು, ನಿನ್ನ ನಾಮವೇನು?
ಓ ಓ
ಸೇವಕ ಭಕ್ತಣಿ ಪಾವಕ.
ಓ ಓ ದೇವ, ನಾನು ದಾರಂದರೆ ನಿಮ್ಮಂತ ರಾಜರಿಗೆ ವಿಚಾರ ಮಾಡುವ ವಿಚಾರ ರಾಜರಿಗೆ ಸುಂದರ ಸಾರಥಿ ಸಾರಥಿ ಅನ್ನೋರು.
ಭಲೈಯಲೈ ಸಾರಥಿ ನಾವು ದಾರೆಂದರೆ ಪಡವಿಯೋಳ ವಿಸ್ತರಣೆ ಪ್ರಕಾಶ ವ್ಯಕ್ತವಾದ ಸಂಭ್ರಮಕ್ಕೆ ಸಮನ ಎಂದು ಎನಿಸಿದ ದೌಲತ್ತ ದೌಲತ್ತಗಿರಿ ರಮೆ ತಾರದಿಂ ಶೋಭಿಸುವ ಚಿರಾಬ್ದಿ ಮಧ್ಯದೋಳು ಗೋಪಿ
ಹಾ ಹೌದು ನೋಡಿ. ಹಾ ಹಾ ಹೌದು ನೋಡಿ.
ಏನ್ರಿ
ಚಂದನದಿಂ
ಹಾ
ಏ ಅಲ್ರಿ, ಇವ್ರು ನಾಟಕ ಮಾಡೋರದ್ರಿ, ಎಲ್ಲ ಇಲ್ಲಿದವ್ರಿ.
ನಿರ್ಮಿತವಾದ ಕೋಪಲಯ ಹೇಮರತ್ನ ವೈಕುಂಠ ಇದೇ ಫಸ್ಟ್ ಕಲ್ತಾರ.
ಹೌದು
ವಜ್ರ ವೈಡೂರ್ಯ ಪುಷ್ಪ ರಾಗ ಮಾಣಿಕ್ಯ ನವರತ್ನ ವಿಸ್ತೃಣ್ಯಂ
ಯಾವ ದೇವ್ರ ಇದ್ರ ಮ್ಯಾಗ ಕಲ್ತಾರ ಜಾತ್ರೆ ಯಾವ್ದು?
ಹಾ
ಚಿತ್ರರ ಜೀವಕೋಟಿ ಸಂಕೇತದಿಂದ ಒಪ್ಪು ಹರನೇತ್ರ ಮಂಟಪಗಳಿಂದ
ಏನ್ರಿ? ಈಗ ಯಾವ್ದ್ರ ಕಾರ್ಯಕ್ರಮ ಇಲ್ಲಿ?
ಹಾ
ಏನ್ ಜಾತ್ರೆ ಆಗ್ಯದ ಅನಸ್ತದ.
ಮುತ್ತಿನ ವಂಚಲೆಗಳಿಂದ ಪುಷ್ಪ ವಾಟಿಕಂ ಸಿಂಗಾರ ಬಂಗಾರ ತಂಗಾಳಿ ಮಂಟಪದ ಮೇಲೆ
ನಾನು ಅಫ್ಜಲ್ಪುರದಿಂದ ಬಂದೇನ್ರಿ. ಇದು ಮೂರ್ ವರ್ಷ ಹಿಂದೆ ನಾಟಕ ಮಾಡಿದ್ರತ್ರಿ.
ಶಬ್ಬಾಷ್.
ಅದು ಮಾತ್ ಕಲ್ತಿದ್ರತ್ತ ಲಾಕ್ಡೌನ್ ಬಂದ ಆ ಕಡೆ ಒಟ್ಟ ಮಾಡಿಲ್ಲ.
ಸ ವೈಕುಂಠ ನಗರಮಣಿ ಭದ್ರಸನ ಶೇಷಗಿರಿಯ ಮೇಲೆ
ಈಗ ಮಾಡದು.
ಹಾ
ಸರ್ವ ಆಭರಣ ಭೂಷಿತನಾಗಿ ಮಂಗಲಾಯ ಸತಿಯಮ್ಮ ಒಡಗೂಡಿ ನಾರದಾತಿ ಧೀರವುಳ್ಳ ಮುನಿಗಳ ಸುತಿಗೆ ಪ್ರಸನ್ನನಾಗಿ ಶ್ರೀನಾರಾಯಣ ವಿಷ್ಣುಮೂರ್ತಿ
ಹಾ ಹೌದು ನೋಡಿ.
ನಿಮ್ದು ಯಾವ್ರಿ?
ಹಾ
ನಾನಲ್ಲವೇ ಭಕ್ತ ಶಿರೋಮಣಿ
ಬಸವನ ಬಾಗೇವಾಡಿ ತಾಲೂಕು ರೀ.
ಅಲ್ಲಿದ್ ಬಂದಿರಿ?
ಚಿಂತಾಮಣಿ.
ಇಲ್ರಿ, ಇಲ್ಲೇ ಹೊಲ ಮಾಡೀನಿ ನಾ.
ಹಾ.
ಆದರೆ ಬಹಳ ಸಹಜವಾಯಿತು, ಕುಳಿತಂತ ಜನರಿಗಾದರೂ ತಿಳಿದೊಂದಿತ್ತು.
ಕೆಲಸ ಮಾಡ್ತೀನಿ ನಾ.
ಬಲಯಲೈ ಸಾರಥಿ, ನಮ್ಮ ನಮ್ಮ ಸತಿಯರ ನಾಮಕ್ಕಿಂತ ತುದಿಯ ನಾಲ್ಗೆ ಮೇಲಿದ್ದರೆ ಹೇಳತಕ್ಕದ್ದಲ್ಲ.
ಹಾ ಹಾ
ನೀನೇ ವಿಚಾರಿಸಿ ನೋಡುವಂತವನಾಗಲೈ ಸಾರಥಿ ವಿಚಾರಮತಿ.
ಯಾಕಂದ್ರಿ
ಇರ್ಬೇಕ ಅಲ್ಲೇ, ಯಾಕೆ ದೂರ ಬರ್.
ಬಂದವರು ತಾವುದಾರಮ್ಮ ತಾಯಿ ಹೋ ಹೋ ಎಂದು ವಿಚಾರಿಸುವೆ. ಓಹ್ ಹೋ ಸಂಗೀತಗಾರರೇ, ಇವರಾದರೂ ಒಂದು ಹೇಳಿದ್ರೆ ವಿಚಾರ ಮಾಡಿದರೆ ವಿಚಾರ ಆಗಲಿಲ್ಲ.
ಹಾ, ಹೌದು ನೋಡ್ರಿ,
ಇವರಾರು ಇವರೇ ಆ ಭಾಗ್ಯವಂತ.
ಇವರಾದ ರಾಜಶ್ರೀಯರಂತೆ ತೋರುವರು. ಇನ್ನೊಂದರಲ್ಲಿ ಬೃಂದಾವಳಿ ಹಾಕಿ ಮಾತಾಡ್ಬೋದು ಸುಂದರ ಸಾರಥಿ.
ಹೇ ಯಮ್ಮ ಜನನಿಯೇ, ಕೈಲಾಸದ ಕುಜದಿಂದ ತಿಳುಪ ಕಲ್ಲಗಳಿಂದ ಹೊಳಪ ಕೆಂಪನಿಂದ ಬಣ್ಣ ತುಟಿ ಬಡನಡ ಕಣ್ಣ ಹೋಳಿಯುವ ಚಪಲ ನಿನ್ನ ಮೈ ಬಣ್ಣ ಬಂಗಾರದಂತೆ ಹೊಳೆವರು.
ಹಾ, ಹೌದು ನೋಡ್ರಿ.
ನವಿಲಾದ ಸತಿಗೆ ಮತಿಗೆ ವಿಸ್ತಳಲಾದ ಮೈ ಸುಗಂಧ ಸಂಧಾನಿಸುವುದು ಗಿರಿದೋಳು ಕನಕಾದ್ರಿ ಪ್ರಾಣದೋಳು ಮಹಾಪುರುಷರ ವರ್ಗದೋಳು ಐರಾವತಿ ಅತಿ ದೃಷ್ಟಿಯಿಂದಲೇ ಶೋಭಿಸುವ ಚಕ್ಕರಿ ಸಭಾ
ಹಾ.
ಸ್ವಲ್ಪ ಹಿಂದಕ್ಕೆ ಕುಂದ್ರಪ್ಪ ನೀವು.
ಮಂಟಪದೊಳಗೆ ಬಂದು ಕುಳಿತವರು ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಸ್ವಲ್ಪ ಹಿಂದಕ್ಕೆ ಕುಂದ್ರಪ್ಪ ಅಂದ್ರೆ ಸ್ಟ್ಯಾಂಡ್ ಕಾಲ
ಇರೋ ಅಪ್ಪಯ್ಯ ಚಂಪಕ ಮಲಾವತಿ ಬಕಲ ಸೇವಂತಿಗೆ ಮಲ್ಲಿಗೆ ಪುಷ್ಪಗಳನ್ನು ಮುಡಿದು ಸುಗಂಧವು ಬೀರುತ್ತ ಸುಗಂಧ ಬೀರುತ್ತಾ ಬಂದ ಅಮ್ಮನವರಿಗೆ ದಾರೆಂದು ಕೇಳುವ ನೀನು ದಾರ ಕಂದ ಎನ್ನ ಮರಕ್ಕೆ ಆನಂದ.
ಹಾ ಹಾ ಹೇ ಯಮ್ಮ ಜನನಿಯೇ, ನಾನು ದಾರೆಂದರೆ ನಿಮ್ಮಂತ ರಾಜ ಸ್ತ್ರೀಯರಿಗೆ ವಿಚಾರ ಮಾಡುವ ವಿಚಾರರಾಜರಿಗೆ ಸುಂದರ ಸಾರಥಿ ಸಾರಥಿ ಎನ್ನುವರು.
ಹಾ ಹಾ
ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾನು ದಾರಂದರೆ ಈ ಚತುರ್ದಶ ಭುವನ
ಅಲ್ಲೇ ಕೇಳಿ ನೋಡ್ರಿ.
ಕೈಯೇನೆ ಹೋಗ್ಬೇಕು ಒಂದು ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡು.
ಬ್ರಹ್ಮಾಂಡ ಕೋಟಿಗಳನ್ನು ಅವಲಂಬರೆ ಫಲದಂತೆ
ಹಾ.
ಹಾ
ರೋಮ ರೋಮದಳು ನಿಲ್ಲಿಸಿದ ರಕ್ತ ಚಕ್ರವರ್ತಿ ಭಕ್ತರೆಂಬ ಸುಯೌವನಕ್ಕೆ ವಸಂತರಾಜನೆಂದೆನಿಸಿದ ಇಕ್ಕೋ ಈ ಭಗವನ ನಾರಾಯಣನ ವಿಷ್ಣುಮೂರ್ತಿಯ ಪಟ್ಟದರಾಣಿಯಾದ ಸಾಗರ ನಂದಿನಿ ಇಂದ್ರಾದೇವಿ ಲಕ್ಷ್ಮೀದೇವಿ ಎಂದು ತಿಳಿಯಪ್ಪ ಬಾಲ ಭವ್ಯಗುಣ ಶೀಲ.
ಹಾ ಲಕ್ಷ್ಮೀ ದೇವಿ ಆದರೆ ಬಹಳ ಸಹಜವಾದ ಅಲ್ಲೇ ಮಾಡ್ತಾರೆ.
ಹೊಡಿ ಹೊಡಿ ಸಾಕೋಸ್. ಹ್ಮ್
ಬಂದವರದಾರು ಸ್ವಾಮಿ ಹೋ ಹೋ ಅಂತ ವಿಚಾರಿಸಿ. ಹೋ ಸಂಗೀತಗಾರರೇ, ಇವರಾದರ ದಾರಿರುವರು ದಾರಿಲ್ಲ.
ಹಾ,
ಒಂದು ವೇಳೆ ಎರಡು ವೇಳೆಯಲ್ಲಿ ಮಾತಾಡಿಸರೆ ಮಾತಾಡಲ್ಲರು.
ಹೌದು ನೋಡ್ರಿ,
ಇವ್ರು ಯಾರ್ಯಾರು ಯಾವ ಭಾಗ್ಯವಂತ.
ಅವರ ದೊಡ್ಡ ದೇವತಾ ಪುರುಷರಂತೆ ತೋರುವರು. ಇನ್ನೊಂದು ವೇಳೆಯಲ್ಲಿ ಬಿರುದಾವಳಿ ಹಾಕಿ ಮಾತಾಡಿದ ಸುಂದರ ಸಾರಥಿ.
ಹೋ ಸ್ವಾಮಿ, ಮುತ್ತು ಸಿಗುವುದು ಸಾಗರದಲ್ಲಿ, ಹೂ ಸಿಗುವುದು ಹೂತೋಟದಲ್ಲಿ, ಕಮಲ ಸಿಗುವುದು ಕೆಸರಿನಲ್ಲಿ, ಮುಳುಗಾಳು ಸಿಗುವುದು ಗುಣವಂತರಲ್ಲಿ.
ಹಾ, ಹೌದು ನೋಡ್ರಿ,
ಶಬ್ಬಾಷ್.
ಅದರಂತೆ ನಮ್ಮ ನಿಮ್ಮ ಸಂಬಂಧ ಸಿಗುವುದು ಈ ರಂಗಭೂಮಿಯಲ್ಲಿ.
ಹೌದು ನೋಡ್ರಿ,
ಸಭದೊಡಿಗೆ ಬಂದು ನಿಂತವರು ತಾವುದಾರ ದೇವ ದೇವಿ ಪ್ರಭಾವ.
ಹೌದು ನೋಡ್ರಿ.
ಭಲೈ ಎಲೈ ದಿವ್ಯ ಸ್ತೋತ್ರ ವಂದನಾದಿಗಳಿಂದ
ಶಬ್ಬಾಷ್.
ಹಾ
ಸ್ಥಿರಚಿಂತನಾಗಿ ಬಂದವರು ದಾರೆಂದು ಕೇಳುವರು.
ಹಾ
ನೀನುದಾರು ಸೇವಕ ಭಯತ್ರಣಿ ಪಾವಕ.
ಹೋ ದೇವ, ನಾನು ದಾರೆಂದರೆ
ಹೌದು ನೋಡ್ರಿ.
ಶ್ರೀ ಹರಿಶಂಕರನ ಪಾದಕ್ಕೆ ಕಮಲವನ್ನು ಧರಿಸಿ ಆತನ ಸೈನ್ಯಾದವನನ್ನ ಶಿರದಲ್ಲಿಟ್ಟುಕೊಂಡು ಈ ಭವನದೊಳಗೊಪ್ಪುತ್ತಿರುವ ರಾಜರಾಜರ ಕೈಯಲ್ಲಿ ಸೇವಾ ಚಾಕರಿ ಮಾಡಿಕೊಂಡಿರುವಂತ ನನಗೆ ಸುಂದರ ಸಾರಥಿ ಎನ್ನುವರು.
ಶಬ್ಬಾಷ್.
ಹಾ,
ತಾವುದಾರು ದೇವ ದೇವಿ ಪ್ರಭಾವ.
ಭಲೈ ಎಲೈ ಸಾರಥಿ ನಾನು ದಾರೆಂದರೆ ರತ್ನ ಗಂಭೀರ ಕರ್ತ ಮಾರಜಿತಾಂದ್ರಿ ಶಿಖರದಳು ಸ್ಫಟಿಕಮಣಿ ಚಂದ್ರಶಿಲಾ ನಿರ್ಮಿತ ಮಹಾಪ್ರಕಾರ ರತ್ನ ದರ್ಪ ಹೇಮ ಮಧ್ಯದ ದಿಕ್ಕಿನಿಂದ ಶೋಭಿಸುವ ಕೈಲಾಸ ಪುಟಬದನಕ್ಕೆ ಸಾರ್ವಭೌಮ ಸಾಮಧಾಮ ಶಾಂತಿ ತ್ರಿಗುಣಕ್ಕೆ ಮೂರ್ತಿ ನಾನದ ತುಂಬುರ ಭೃಂಗಿ ನಟಕ್ಕೆ ನಲಿದು ನಗುವ ಸೂರ್ಯ ಚಂದ್ರ ಹಾಕಿನ ನೇತ್ರಗಳಿಂದ ಒಪ್ಪುವ ಪಂಚಬ್ರಹ್ಮ ವಕ್ರನಾದ ಜೋಶಿರ್ಯ ಮೂರ್ತಿ ಜಟಾ ಹೇಮಕೂಟ ವಾಸ ಪಂಪ ಮಹೇಶ್ವರಂದು ತಿಳಿ ಭಕ್ತ ಶಿರೋಮಣಿ.
ಅದೇ ಕೇಳಿದವ್ರಿ. ಶಬ್ಬಾಷ್. ಹಾ ಹಾ ಶಬ್ಬಾಷ್. ಹಾ ಶಬ್ಬಾಷ್. ಹಾ ಶಬ್ಬಾಷ್.
ಮಹೇಶ ಆದರೆ ಬಹಳ ಸಹಜವಾಯಿತು. ಕುಳಿತಂತ ಜನರಿಗಾದ್ರೂ ಬಹು ರಂಗವಾಯಿತು ತೋರಿತು.
ಹಾ,
ತಾವಿರುವ ರಾಜ್ಯ ಮಂದಿರ ಬಿಟ್ಟು ನೆರೆದಿರೋ ಸವಾಲಕ್ಕೆ ಬಂದ ಕಾರಣ ಬುದ್ಧಿ?
ಭಲೈ ಎಲೈ ಸಾರಥಿ, ನಮ್ಮ ದೇವಲೋಕವನ್ನು ಬಿಟ್ಟು ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ತಮ್ಮ ಸತಿಯರ ನಾಮಾಂಕಿತ ತುದಿ ನಾಲಿಗೆ ಮೇಲೆ ಇದ್ದರೂ ಹೇಳತಕ್ಕದ್ದಲ್ಲ.
ಆ ಅದೇ ಕೇಳಿದವ್ರಿ. ಹಾ
ನೀನೇ ವಿಚಾರ ಮಾಡುವಂತ ನಾವು ಕಂಡೆಯ ಸಾರಥಿ ವಿಚಾರಮತಿ.
ಅದೇ ಮೋರ್ತಾರಿ.
ಹೌದು.
ಬಂದವರು ತಾವುದಾರಮ್ಮ ತಾಯಿ ಹೋ ಹೋ ಎಂದು ವಿಚಾರಿಸುವೆ. ಓ ಹೋ ಸಂಗೀತಗಾರನೇ, ಇವರಾದರೂ ಒಂದು ವಿಚಾರ ಮಾಡಿದರೆ ವಿಚಾರ ಆಗಲಿಲ್ಲ.
ಹಾ, ಶಬ್ಬಾಷ್.
ಇವರ್ಯಾರವರಿಗೆ ಆ ಭಾಗವತ.
ಅವರಾದರೂ ದೇವಲೋಕದ ದೇವತೆಯಂತೆ ಕಾಣೋರು. ಇನ್ನೊಂದು ವೇಳೆ ಬಿರುದಾವಳಿಗೆ ಹಾಕಿ ಮಾಡ್ತಾ ಇರಿಸೋದಲ್ಲ ಈ ಸುಂದರ ಸಾರಥಿ.
ಹೇ ಎಮ್ಮ ಜನನಿಯೇ, ಕೈಲಾಸದ ಭುಜದಿಂದ, ತುಳುಪ ಗಲ್ಲಗಳಿಂದ, ಹೊಳಪ ಕೆಂಪದಿಂದ, ಬಂಡ ತುಟಿ ಬಡನಡ ಕಣ್ಣ ಹೋಳುವನ ಚಪಲ ನಿನ್ನ ಮೈ ಬಣ್ಣ ಬಂಗಾರದಂತೆ ಹೊಳೆಯುವುದು.
ಐಕಬ
ಮಿಗಿಲಾದ ಸತಿಗೆ ಮತಿಗೆ ವಿತರನಾದ ಮೈ ಸುಗಂಧ ಸಂಧಾರಿಸುವುದು. ಗಿರಿರೋಳು ಕನಕಾಂದ್ರಿ ಪ್ರಾಣದೋಳು ಮಹಾಪುರುಷನ ವರ್ಗದೋಳು.
ಶಬಾಷ್.
ಐರಾವತಿ ಅತಿ ದೃಷ್ಟಿಯಿಂದಲೇ ಶೋಭಿಸುವ ಚಕ್ಕರ ಸಭಾ ಮಂಟಪದೊಳಗೆ ಬಂದು ಕುಳಿತವರು ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಎಲೆ ಅಪ್ಪಯ್ಯ, ನಮ್ಮನ್ನು ಕೇಳುತ್ತಿರುವನು ನೀನುದಾರು ಕಂದ ಎನ್ನ ಮನಕ್ಕೆ ಆನಂದ.
ಹೇ ಅಮ್ಮ ಜನನಿ, ನಾನು ನಾನೆಂದರೆ ಕೈಗಳ ಪಾದಗಳನ್ನು ತಡತಡಿಸುತ್ತ ಕಾಂತಿಗಳನ್ನು ಕಳೆಯಿಲ್ಲ, ತಾಳಕ್ಕೆಂಬ ಚಕ್ರ ಬದಲಾದ ಸುಳಿವಿಲ್ಲ.
ಹಾ ಹಾ
ಗೆಳೆ ಗೆಳಿ ಬತ್ತಾಳ ಮರಕ್ಕಳು ಜಲ ಒಳಿಪಲ್ಲ ನಿಮ್ಮಂತ ನಳನಾಕ್ಷಿಯರಿಗೆ ವಿನಯದಿಂದ ವಿಚಾರಿಸುವ ವಿಚಾರನಾದರಿಗೆ ಸುಂದರ ಸಾರಥಿ ಸಾರಥಿ ಅನ್ನುವರು.
ಹಾ
ತಾವುದಾರಮ್ಮ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾನು ದಾರಂದರೆ ಶ್ರೀಮಂತ ಕೈಲಾಸವಾಸಿಯರು ಒಂದು ಸಾರಿ ಕಣ್ಣು ಮುಚ್ಚಿದ ಮಾತ್ರದೊಳು ನನ್ನ ಪತಿದೇವರು ಕಣ್ಣು ತೆರೆದ ಕ್ಷಣವೇ ಜಗತ್ತ ಸೃಷ್ಟಿಯಾಗುವುದು.
ಹಾ, ಅದೇ ಕೇಳಿದವ್ರಿ. ಹಾ ಹಾ
ಇಖೋಯಿ ಶಂಭುವಿನ ನೇತ್ರಗಳಿಂದ ಜಲಂಧರ ಸೂರನು ಹುಟ್ಟಿದ.
ಶಬ್ಬಾಷ್.
ಈತನ ಅಂಧಕಾರ ತೇಜೆಯಲ್ಲಿ ಇಂಥ ಸುಗಣಿಯರಾದ ಮಾಯಾತೀತನ ರಾಣಿ, ಪಟ್ಟದ ರಾಣಿ ರುದ್ರಾಯಣಿ ಶಂಕರಿ ಪರಮೇಶ್ವರಿ, ದಕ್ಷ ಪ್ರಜೇಶ್ವರನ ಕುಮಾರಿ ಸತಿದೇವಿ, ಪರಮಾತ್ಮನ ಮಡದಿ ಪಾರ್ವತಿ ಎಂದು ತಿಳಿಯಪ್ಪ ಕಂದ ಎನ್ನ ಮನಕ್ಕೆ ಆನಂದ.
ಹಾ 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 ಪಾರ್ವತಿ ದೇವಿ ಆದರೆ ಬಹಳ ಸಹಜವಾಯ್ತು. ಅದೇ ಮೋರ್ತಾರಿ ಬಂದವರು ತಾವುದಾರ ಸ್ವಾಮಿ ಹೋ ಹೋ ಎಂದು ವಿಚಾರಿಸುವೆ. ಓ ಹೋ ಭಾಗವತ,
ಆ
ಇವರಾದರೂ ಒಂದೆರಡು ವಿಚಾರ ಮಾಡಿದ್ರೆ ವಿಚಾರ ಆಗಲಿಲ್ಲ.
ಹಾ,
ನೀವೇ ವಿಚಾರಿಸುವಂತರಾಗಿರಿ.
ಅದೇ
ಅವರಾದರೂ ಮಹಾರಾಜರಂತೆ ಕಾಣುವರು. ಇನ್ನೊಂದು ವೇಳೆ ಬಿರುದಾವಳಿಗೆ ಹಾಕಿ ಮಾತಾಡಿಸುವಂತಲ್ಲ ಈ ಸುಂದರ ಸಾರಥಿ.
ಹೋ ಹೋ ಸ್ವಾಮಿ, ಎದಗಡ ಬಡದಾರ ಬಡಿಸಿ ಪಡಲು ನಡೆಸುತ್ತ ಷಡಗರ ಸೈನ್ಯವನ್ನು ಒಡಗೂಡಿ ಷಡಕ ಮಾಡಾರಸುತ್ತ ಒಡಲೊಳಗಿರುವ ಕಡನುಡಿಯನ್ನು ಬೊಬ್ಬಿಡುತ್ತಾ ಕೊಲ್ ಕೊಲೆಯನ್ನು ನಗುತ್ತಾ ಸಿಡಿಮಳೆಯಿಂದ ದೋರ್ಪದನಿಯನ್ನು ಧಾಡೆಂದು ಗಡಿಸುತ್ತ
ಆ
ಐಕಬ
ಗಾಢರಾಮಕ್ಕಾಗಿ ಮೂಡ ಮಡದಿಯ ಮಕ್ಕಳು ಮೋರ್ಚವಾಗಿ ಬೀಳುವರು.
ಶಬಾಷ್.
ಇದೂ ಅಲ್ಲದೆ ಬ್ಯಾಡೊಳಗಿನ ಶತ್ರುಗಳ ಮಿತ್ರಗಳ ಮಾಡುವಂತೆ ಮುಳುಗುವುದು ಸಂತೋಷ ಕಡಲುವುದು.
ಐಕಬ
ಕೇಡಿಗಳನ್ನು ಕಡಿಸುತ್ತ ಕಡಮಾಡುವರಿಗೆ ತೊರಗಡೆ ಹೊಂದುತ್ತ ಕಾಡು ಸ್ವಾದಿಗಳನ್ನು ಓಡಿ ಬರುವಂತೆ ದಿಕ್ಕ ದಿಕ್ಕೆ ಹೋದಂತೆ ಚಪ್ಪಲ ದೇಶದ ದೈತ್ಯರ ಕುಲಕ್ಕೆ ಅರ್ಪಣೆ ಬಿಡಿಸುವಂತೆ ದಿಟ್ಟ ಜಗಾಜಟ್ಟಿ ಬಲಾಢ್ಯ ಬಲ ಉಳ್ಳುವರು.
ಹವಾ ಐಕಬ.
ತಾವುದಾರು ದೊರೆಯೇ ಕರ್ಪೂರದ ಉರಿಯೇ ಉರಿ. ಹಾ
ಕಿಂಕರತ್ವದಿಂದ ಬಂದು ಶರಣಾಗತನಾಗಿ ಬರದಿಂದ ಬಂದು ಮಾತು ಮದರಗಳಿಂದ ವಿಚಾರ ಮಾಡುತ್ತಿರೋದು.
ಹಾ ಹೌದು ನೋಡ್ರಿ.
ಏನು ಚಿಂತೆವಿಲ್ಲ, ನೀನು ದಾಮನಲೈ ಸೇವಕ.
ಓ ಓ ದೇವ, ನಾನು ಯಾರೆಂದರೆ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ದಿವ್ಯ ಗಮನ ಓದಿಕೊಂಡು ಯೋಗ್ಯ ಮಾರ್ಗದೊಳು ಕುಳಿತ ಕಾಲದಲ್ಲಿ ನಮ್ಮಂಥವರಿಗೆ ಸುಂದರ ಸಾರಥಿ ಸಾರಥಿ ಎನ್ನುವರು.
ಹಾ ಶಹಬ್ಬಾಷ್. ಹಾ
ತಾವುದಾರ ದೇವ ದಿವ್ಯಬ್ರು ಭಾವ.
ಭರೈ ಎಲೈ ಸಾರಥಿ, ನಾನು ದಾರೆಂದರೆ
ಹಾ ಅದೇ ಕೇಳಿ ನೋಡ್ರಿ. ಹ್ಮ್
ಭರೈ ಎಲೈ ಸಾರಥಿ, ನಾನು ದಾರೆಂದರೆ ಸತ್ತಿತ ಕೋಟಿ ದೇವ ದೇವತೆಗಳು ಎನ್ನ ಮೇಲೆ ಆಜ್ಞೆ ಮೈಸೂರು ಎನ್ನ ನಾಮವೇ ಭಸ್ಮವಾಗಿದ್ದಿಲ್ಲ.
ಹಾ ಅದೇ ಕೇಳಿ ನೋಡ್ರಿ. ಹಾ ಹೌದು ನೋಡ್ರಿ.
ಎನ್ನ ಕಂಬ ಸಪ್ಪಳದಿಂದ ಸತ್ತ ಲೋಕಗಳೆಲ್ಲ ಭಯಗೊಂಡು ಎಷ್ಟು ಬ್ರಹ್ಮಾದಿಗಳೆಲ್ಲ ಬಡಿದು ಕಡಿದು ಕಡೆಯಲ್ಲಿ ಪಂಪ ಮಹೇಶ್ವರಿಗೆ ಅವರು ಆರೈಕೆ ಮಾಡಿದರು.
ಜಬ್ಬಾಯ್. ಹಾ ಹೌದು ನೋಡ್ರಿ.
ಅಯ್ಯೋ ಈಶ್ವರ ಬರಲು ಸಣ್ಣುತ್ತ ವಾಕ್ಯಗಳನ್ನು ಅನುಮಾನಿಸಲಿಲ್ಲ.
ಹಾ
ಅವಾಗೇ ಅವನ ವಾನನಾದನು.
ಹೌದು ನೋಡ್ರಿ.
ಮತ್ತು ಈಶ್ವರಿಗೆ ಬಂದ ಆಪತ್ತೆಲ್ಲ ಪರಿಹರಿಸಿ ಎರೈ ಕೀರ್ತಿ ಮೆರೆಸಿದೆ.
ಹಾ ಹಾ
ಹದಿನಾಲ್ಕು ಲೋಕ ಅವತಾರ ತಾಯಿದ ವಿಷಭೇಂದ್ರ ಸತ್ಗುಣ ಸಾಂದ್ರ ಜಯಶಂಕರ್ ಈಶ್ವರವಾನ ನಂದೇಶ್ವರನೆಂದು ತಿಳಿಯಲ ಈ ಸಾರಥಿ ಸಾರಥನ ಪ್ರೀತಿ.
ಹಾ ನಂದೇಶ್ವರಾದರೆ ಬಹಳ ಸಹಜವಾಯ್ತು. ಅಲ್ಲೇ ಮೋರ್ತಾರೆ. ಯಾರು?